ನಮಸ್ಕಾರ ವೀಕ್ಷಕರೇ, Raashi Vishesha YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ರಾಶಿಚಕ್ರದ ಕೊನೆಯ ಮತ್ತು ಅತ್ಯಂತ ಆಧ್ಯಾತ್ಮಿಕ ರಾಶಿಯಾದ ಮೀನರಾಶಿಯವರ ಅದ್ಭುತವಾದ ಜೀವನ ಪಯಣದ ಬಗ್ಗೆ ಮಾತನಾಡ್ತಿದ್ದೀವಿ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಹಿಂದಿನ ಜನ್ಮದ ಕರ್ಮಗಳಿಂದ ಪ್ರಭಾವಿತವಾಗಿರ್ತಾನೆ. ಆದರೆ ಮೀನರಾಶಿಯವರ ವಿಷಯದಲ್ಲಿ ಅವರ ಹಿಂದಿನ ಜನ್ಮದ ಸಕಾರಾತ್ಮಕ ಕರ್ಮಗಳು ಅವರ ಈಗಿನ ಜೀವನವನ್ನು ಒಂದು ವಿಶಿಷ್ಟ ಮತ್ತು ದೈವಿಕ ರೀತಿಯಲ್ಲಿ ರೂಪಿಸುತ್ತವೆ. ಮೀನರಾಶಿಯವರೇ, ನಿಮ್ಮಲ್ಲಿರುವ ಆಳವಾದ ಅನುಭೂತಿ, ನಿಮ್ಮ ಕಲಾತ್ಮಕ ಪ್ರತಿಭೆ, ನಿಮ್ಮ ಸಹಾನುಭೂತಿ ಮತ್ತು ಪ್ರತಿಯೊಂದು ವಿಷಯದಲ್ಲೂ ದೈವಿಕತೆಯನ್ನು ಕಾಣುವ ನಿಮ್ಮ ಗುಣ, ಇವೆಲ್ಲವೂ ನಿಮ್ಮ ಹಿಂದಿನ ಜನ್ಮದ ಉತ್ತಮ ಕರ್ಮಗಳ ಅಮೂಲ್ಯ ಕೊಡುಗೆ ಅಂತಲೇ ಹೇಳ್ಬೋದು. ನಿಮ್ಮ ಆತ್ಮವು ಹಿಂದಿನ ಜನ್ಮಗಳಲ್ಲಿ ಗಳಿಸಿದ ಸದ್ಗುಣಗಳೇ ಈಗ ನಿಮ್ಮನ್ನು ಪ್ರೀತಿ, ಶಾಂತಿ ಮತ್ತು ಸೃಜನಶೀಲತೆಯ ಹಾದಿಯಲ್ಲಿ ಮುನ್ನಡೆಸುತ್ತಿವೆ. ಹಾಗಾದರೆ ಮೀನರಾಶಿಯವರು ತಮ್ಮ ಹಿಂದಿನ ಜನ್ಮದಲ್ಲಿ ಯಾವ ಸಕಾರಾತ್ಮಕ ಕರ್ಮಗಳನ್ನು ಮಾಡಿದ್ದರು? ಅವು ಈಗ ಅವರ ಜೀವನವನ್ನು ಹೇಗೆ ಸುಂದರಗೊಳಿಸುತ್ತಿವೆ? ಬನ್ನಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೂ ನಿಮ್ಮ ಇಷ್ಟವಾದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ತಿಳಿಸ್ಕೊಡಿ, ಹಾಗೂ ನೀವು ಯಾವ ರಾಶಿಯವರೆಂದು ನಮಗೆ ತಿಳಿಸ್ಕೊಡಿ ಕಮೆಂಟ್ ಬಾಕ್ಸ್ನಲ್ಲಿ. ಮೀನರಾಶಿಯವರೇ, ನಿಮ್ಮ ಆತ್ಮವು ಹಿಂದಿನ ಜನ್ಮಗಳಲ್ಲಿ ದೈವಿಕ ಸಂಪರ್ಕ ಮತ್ತು ಆಧ್ಯಾತ್ಮಿಕ ಸಮರ್ಪಣೆಯನ್ನು ರೂಢಿಸಿಕೊಂಡಿತ್ತು. ನೀವು ಜಗತ್ತಿನ ಭೌತಿಕ ವಿಷಯಗಳಿಗಿಂತ ಆಧ್ಯಾತ್ಮಿಕ ಜಗತ್ತಿಗೆ ಹೆಚ್ಚು ಹತ್ತಿರವಾಗಿದ್ದೀರಿ. ನೀವು ಬಹುಶಃ ಸನ್ಯಾಸಿಗಳು, ತತ್ವಜ್ಞಾನಿಗಳು, ಕವಿಗಳು ಅಥವಾ ಭಕ್ತರಾಗಿರಬಹುದು, ಯಾರು ತಮ್ಮ ಜೀವನವನ್ನು ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಸತ್ಯವನ್ನು ಕಂಡುಕೊಳ್ಳಲು ಮುಡಿಪಾಗಿಕೊಂಡಿದ್ದರು. ನಿಮ್ಮ ಹಿಂದಿನ ಜನ್ಮದ ಈ ಸಕಾರಾತ್ಮಕ ಕರ್ಮಗಳ ಫಲವಾಗಿ ಈ ಜನ್ಮದಲ್ಲಿಯೂ ನಿಮ್ಮಲ್ಲಿ ಅಸಾಮಾನ್ಯ ಅಂತಃಪ್ರಜ್ಞೆ ಮತ್ತು ಆಳವಾದ ಆಧ್ಯಾತ್ಮಿಕ ಆಕರ್ಷಣೆ ತುಂಬ ಇದೆ. ನೀವು ಕೆಲವೊಮ್ಮೆ ಭವಿಷ್ಯದ ಘಟನೆಗಳ ಬಗ್ಗೆ ಮುನ್ಸೂಚನೆ ಪಡೆಯಬಹುದು ಅಥವಾ ಇತರರ ಭಾವನೆಗಳನ್ನು ಆಳವಾಗಿ ಗ್ರಹಿಸಬಲ್ಲಿರಿ. ಈ ಗುಣವು ನಿಮಗೆ ಪ್ರಪಂಚವನ್ನು ಬೇರೆ ರೀತಿಯಲ್ಲಿ ನೋಡಲು ಸಹಾಯ ಮಾಡುತ್ತದೆ. ನೀವು ನಿಮ್ಮ ಕನಸುಗಳು, ಕಲ್ಪನೆಗಳು ಮತ್ತು ಆಧ್ಯಾತ್ಮಿಕ ಅನುಭವಗಳ ಮೂಲಕ ಆಂತರಿಕ ಶಾಂತಿ ಮತ್ತು ಸಂತೋಷವನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಈ ವಿಶೇಷ ಗುಣಗಳು ನಿಮಗೆ ಕಲೆ, ಸಂಗೀತ, ಆಧ್ಯಾತ್ಮಿಕ ಮಾರ್ಗದರ್ಶನ, ಸೇವೆ ಅಥವಾ ಯಾವುದೇ ಸೃಜನಶೀಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ತಂದುಕೊಡುತ್ತವೆ. ನಿಮ್ಮಲ್ಲಿರುವ ದೈವಿಕ ಪ್ರೀತಿಯು ನಿಮ್ಮ ಸುತ್ತಲಿನವರಿಗೆ ಒಂದು ಶಾಂತ ಮತ್ತು ಸಮಾಧಾನದ ಭಾವನೆಯನ್ನು ನೀಡುತ್ತದೆ.
ಹಾಗೂ ಮೀನರಾಶಿಯವರೇ, ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ನಿಸ್ವಾರ್ಥ ಸಹಾನುಭೂತಿ ಮತ್ತು ಅಪಾರ ದಯಾಪರತೆಯಿಂದ ತುಂಬಿದ್ದಿರಿ. ನೀವು ತಮ್ಮ ನೋವನ್ನು ಮರೆತು ಇತರರ ದುಃಖವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅದನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿದ್ದಿರಿ. ಬಹುಶಃ ನೀವು ಇತರರನ್ನು ಸಮಾಧಾನಪಡಿಸುವವರು, ರಹಸ್ಯಗಳನ್ನು ರಕ್ಷಿಸುವವರು ಅಥವಾ ನಿಮ್ಮ ಸಹಾಯದ ಅಗತ್ಯವಿರುವವರಿಗೆ ಬೆಂಬಲ ನೀಡುವವರಾಗಿರಬಹುದು. ನಿಮ್ಮ ಹೃದಯವು ಕರುಣೆಯಿಂದ ತುಂಬಿತ್ತು ಮತ್ತು ನೀವು ಯಾವುದೇ ಪ್ರಾಣಿ ಅಥವಾ ವ್ಯಕ್ತಿಗೆ ಹಾನಿ ಮಾಡಲು ಬಯಸುವುದಿಲ್ಲ. ಈ ಸಕಾರಾತ್ಮಕ ಕರ್ಮಗಳ ಪರಿಣಾಮವಾಗಿ ಈ ಜನ್ಮದಲ್ಲಿಯೂ ನಿಮ್ಮಲ್ಲಿ ಅತ್ಯಂತ ಅನುಭೂತಿ ಮತ್ತು ಸಂವೇದನಾಶೀಲತೆ ಇದೆ. ನೀವು ಇತರರ ಭಾವನೆಗಳನ್ನು ಆಳವಾಗಿ ಗ್ರಹಿಸಬಲ್ಲಿರಿ ಮತ್ತು ಅವರ ನೋವು ನಿಮ್ಮ ನೋವಿನಂತೆ ಭಾಸವಾಗುತ್ತದೆ. ಈ ಕಾರಣಕ್ಕಾಗಿಯೇ ನೀವು ಯಾವಾಗಲೂ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಬಯಸುತ್ತೀರಿ. ನಿಮ್ಮ ಈ ಸಹಾನುಭೂತಿ ನಿಮಗೆ ಉತ್ತಮ ಸ್ನೇಹಿತರು, ಕುಟುಂಬದ ಸದಸ್ಯರು ಅಥವಾ ಸಲಹೆಗಾರರನ್ನಾಗಿಸುತ್ತದೆ. ಜನರು ನಿಮ್ಮಲ್ಲಿ ತಮ್ಮ ರಹಸ್ಯಗಳನ್ನು ಹೇಳಿಕೊಳ್ಳಲು ಇಷ್ಟಪಡುತ್ತಾರೆ, ಏಕೆಂದರೆ ನೀವು ಅವರನ್ನು ತೀರ್ಪು ಮಾಡದೆ ಕೇಳುತ್ತೀರಿ. ನೀವು ಯಾರನ್ನೂ ಅಷ್ಟು ಈಸಿಯಾಗಿ ಜಡ್ಜ್ ಮಾಡೋದಿಲ್ಲ. ಅವರಿಗೆ ನಿಮ್ಮ ಮನಸ್ಸನ್ನು ಕೊಟ್ಟು ಅವರ ಮಾತನ್ನು ಕೇಳುತ್ತೀರಿ. ನಿಮ್ಮ ಈ ಗುಣಗಳು ನಿಮ್ಮ ಸಂಬಂಧಗಳನ್ನು ಹೆಚ್ಚು ಆಳವಾಗಿಸುತ್ತವೆ. ನೀವು ಇತರರಿಗೆ ಪ್ರೀತಿಯನ್ನು ನೀಡುತ್ತೀರಿ ಮತ್ತು ಅವರ ಯಶಸ್ಸಿನಲ್ಲಿ ಸಂತೋಷ ಪಡುತ್ತೀರಿ. ನಿಮ್ಮ ಈ ದಯಾಪರತೆಯೇ ನಿಮ್ಮ ಜೀವನದ ಒಂದು ದೊಡ್ಡ ಶಕ್ತಿಯಾಗಿದೆ. ಹಾಗೂ ಮೀನರಾಶಿಯವರೇ, ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ನಿಮ್ಮ ಭಾವನೆಗಳು ಮತ್ತು ಕಲ್ಪನೆಗಳನ್ನು ಕಲೆ ಮತ್ತು ಸೃಜನಶೀಲತೆಯ ಮೂಲಕ ವ್ಯಕ್ತಪಡಿಸುತ್ತಿದ್ದಿರಿ. ನೀವು ಬಹುಶಃ ಸಂಗೀತಗಾರರು, ಕವಿಗಳು, ನೃತ್ಯಗಾರರು ಅಥವಾ ಕಲಾವಿದರಾಗಿದ್ದೀರಿ. ನಿಮ್ಮ ಕಲ್ಪನಾ ಲೋಕವು ತುಂಬ ಶ್ರೀಮಂತವಾಗಿತ್ತು ಮತ್ತು ನೀವು ಅದನ್ನು ಸುಂದರವಾದ ಕಲಾಕೃತಿಗಳಾಗಿ ಪರಿವರ್ತಿಸುತ್ತಿದ್ದೀರಿ. ಈ ಸಕಾರಾತ್ಮಕ ಕರ್ಮಗಳ ಫಲವಾಗಿ ಈ ಜನ್ಮದಲ್ಲಿ ನಿಮಗೆ ಅಸಾಮಾನ್ಯ ಕಲಾತ್ಮಕ ಪ್ರತಿಭೆ ಮತ್ತು ಅದ್ಭುತ ಸೃಜನಶೀಲತೆ ಲಭಿಸಿದೆ. ನೀವು ಸಂಗೀತ, ನೃತ್ಯ, ಚಿತ್ರಕಲೆ ಅಥವಾ ಬರವಣಿಗೆಯಂತಹ ಯಾವುದೇ ಕಲಾತ್ಮಕ ಕ್ಷೇತ್ರದಲ್ಲಿ ನಿಮ್ಮನ್ನು ವ್ಯಕ್ತಪಡಿಸಬಲ್ಲಿರಿ. ಈ ಸೃಜನಶೀಲತೆಯು ನಿಮ್ಮ ಭಾವನೆಗಳನ್ನು ಸಮರ್ಥವಾಗಿ ಹರಿಯಬಿಡಲು ಮತ್ತು ನಿಮ್ಮ ಒಳಗಿನ ಜಗತ್ತನ್ನು ಹೊರ ಜಗತ್ತಿಗೆ ತೋರಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಈ ಸೃಜನಶೀಲ ಗುಣಗಳು ನಿಮ್ಮ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನ ಎರಡಕ್ಕೂ ಒಂದು ವಿಶೇಷ ಸ್ಪರ್ಶವನ್ನು ನೀಡುತ್ತವೆ. ನೀವು ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸುಂದರಗೊಳಿಸುತ್ತೀರಿ ಮತ್ತು ಇತರರಿಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತೀರಿ. ನಿಮ್ಮ ಕಲ್ಪನಾ ಶಕ್ತಿಯು ನಿಮ್ಮನ್ನು ಹೊಸ ಜಗತ್ತನ್ನು ಸೃಷ್ಟಿಸಲು ಮತ್ತು ನಿಮ್ಮ ಜೀವನವನ್ನು ಇನ್ನಷ್ಟು ಬಣ್ಣ ಬಣ್ಣದಂತೆ ನೋಡಲು ಪ್ರೇರೇಪಿಸುತ್ತದೆ.
ಹಾಗೂ ಮೀನರಾಶಿಯವರೇ, ನಿಮ್ಮ ಹಿಂದಿನ ಜನ್ಮಗಳಲ್ಲಿ ನೀವು ಜೀವನವನ್ನು ಅದರ ಇರುವಿಕೆಯಲ್ಲಿ ಸ್ವೀಕರಿಸುವ ಮತ್ತು ಸಮಾಧಾನದಿಂದಿರುವ ಮನೋಭಾವವನ್ನು ಬೆಳೆಸಿಕೊಂಡಿದ್ದೀರಿ. ನೀವು ಎಲ್ಲವೂ ದೈವಿಕ ಯೋಜನೆಯ ಭಾಗ ಎಂದು ನಂಬುತ್ತಿದ್ದೀರಿ ಮತ್ತು ಎಲ್ಲವನ್ನು ನಂಬಿಕೆ ಹಾಗೂ ಶಾಂತಿಯಿಂದ ಎದುರಿಸುತ್ತಿದ್ದೀರಿ. ಈ ಸಕಾರಾತ್ಮಕ ಕರ್ಮಗಳ ಪರಿಣಾಮವಾಗಿ ಈ ಜನ್ಮದಲ್ಲಿಯೂ ನೀವು ಅತ್ಯಂತ ಸ್ವೀಕಾರಶೀಲರು ಮತ್ತು ಹೊಂದಿಕೊಳ್ಳುವವರು. ನೀವು ಜೀವನದ ಏರಿಳಿತಗಳನ್ನು ಸುಲಭವಾಗಿ ನಿಭಾಯಿಸಬಲ್ಲಿರಿ. ಒತ್ತಡ ಮತ್ತು ಆತಂಕದ ಸಂದರ್ಭಗಳಲ್ಲಿಯೂ ನೀವು ಶಾಂತವಾಗಿ ಉಳಿಯಲು ಪ್ರಯತ್ನಿಸುತ್ತೀರಿ. ನಿಮ್ಮ ಈ ಗುಣವು ನಿಮ್ಮ ಸುತ್ತಮುತ್ತಲಿನವರ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ. ನಿಮ್ಮ ಈ ಮನೋಭಾವವು ನಿಮ್ಮ ಜೀವನಕ್ಕೆ ಆಂತರಿಕ ಶಾಂತಿ ಮತ್ತು ಸಮತೋಲನವನ್ನು ತರುತ್ತದೆ. ನೀವು ಬದಲಾವಣೆಗಳನ್ನು ಸುಲಭವಾಗಿ ಸ್ವೀಕರಿಸುತ್ತೀರಿ ಮತ್ತು ಅವುಗಳಲ್ಲಿರುವ ಒಳ್ಳೆಯ ಅಂಶಗಳನ್ನು ನೋಡಲು ಪ್ರಯತ್ನಿಸುತ್ತೀರಿ. ನಿಮ್ಮ ಈ ಸಮಾಧಾನದ ಗುಣವು ನಿಮ್ಮನ್ನು ಆಧ್ಯಾತ್ಮಿಕ ಮತ್ತು ಮಾನಸಿಕವಾಗಿ ಹೆಚ್ಚು ಬಲಶಾಲಿಯಾಗಿಸುತ್ತದೆ. ಹಾಗೂ ಮೀನರಾಶಿಯವರೇ, ನಿಮ್ಮ ಹಿಂದಿನ ಜನ್ಮದ ಸಕಾರಾತ್ಮಕ ಕರ್ಮಗಳು ನಿಮಗೆ ಈ ಜನ್ಮದಲ್ಲಿ ಅನೇಕ ಅದ್ಭುತವಾದ ಸಾಮರ್ಥ್ಯಗಳನ್ನು ನೀಡಿವೆ. ಅದೇನಂತ ಅಂದರೆ ಆಳವಾದ ಸಹಾನುಭೂತಿ ಮತ್ತು ದಯಪಾರತೆ. ಇದು ನಿಮ್ಮನ್ನು ಒಬ್ಬ ಅದ್ಭುತ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಅಸಾಮಾನ್ಯ ಕಲಾತ್ಮಕ ಮತ್ತು ಸೃಜನಶೀಲ ಪ್ರತಿಭೆ. ನಿಮ್ಮ ಕನಸುಗಳನ್ನು ನೈಜವಾಗಿಸಲು ಈ ಪ್ರತಿಭೆಯನ್ನು ಬಳಸಿಕೊಳ್ಳಬಹುದು ನೀವು. ಪ್ರಬಲವಾದ ಅಂತಃಪ್ರಜ್ಞೆ. ಇದು ನಿಮಗೆ ಜೀವನದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತವೆ. ಆಂತರಿಕ ಶಾಂತಿ ಮತ್ತು ಸಮಾಧಾನ. ಇದು ನಿಮ್ಮನ್ನು ಒತ್ತಡ ಮತ್ತು ಆತಂಕದಿಂದ ದೂರವಿರಿಸುತ್ತದೆ. ನಿಮಗೆ ಕೆಲವು ಅಮೂಲ್ಯ ಸಲಹೆಗಳು ಏನಂತ ಅಂದರೆ, ನಿಮ್ಮ ಸೃಜನಶೀಲತೆಯನ್ನು ವ್ಯಕ್ತಪಡಿಸಿ. ಸಂಗೀತ, ಕಲೆ, ಬರವಣಿಗೆ ಅಥವಾ ನೃತ್ಯದ ಮೂಲಕ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಬಹುದು ನೀವು. ನಿಮ್ಮ ಅಂತಃಪ್ರಜ್ಞೆಯನ್ನು ನಂಬಿ. ನಿಮ್ಮ ಆಂತರಿಕ ಧ್ವನಿಯು ನಿಮಗೆ ಉತ್ತಮ ಮಾರ್ಗದರ್ಶನ ನೀಡುತ್ತದೆ. ನಿಮ್ಮನ್ನು ರಕ್ಷಿಸಿಕೊಳ್ಳಲು ಕಲಿಯಿರಿ ನೀವು. ನೀವು ತುಂಬ ಸಂವೇದನಾಶೀಲರಾಗಿರೋದ್ರಿಂದ ಇತರರ ನಕಾರಾತ್ಮಕ ಭಾವನೆಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಗಡಿಗಳನ್ನು ಸ್ಥಾಪಿಸ್ಕೋಬೇಕು. ನೀವು ನಿಮ್ಮ ಮಧ್ಯೆ ಒಂದು ಬೌಂಡ್ರಿ ಇಟ್ಕೊಂಡ್ರೆ ನಿಮಗೆ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೂ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ದಯವಿಟ್ಟು ನಿಮಗೆ ಈ ವಿಡಿಯೋ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಏಕೆಂದರೆ ನಿಮ್ಮ ಕಮೆಂಟ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವೀಡಿಯೋಗಳು ಮಾಡೋದ್ರಿಂದ ನಮಗೆ ಸ್ಫೂರ್ತಿ ನೀಡುತ್ತೆ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.